ಕಳೆದ 2 ದಿನದ ಹಿಂದೆ ಉಂಟಾದ ಕಾಳಿ ನದಿ ಪ್ರವಾಹಕ್ಕೆ ಕದ್ರಾ ಗ್ರಾಮದ ಮನೆಗಳು ಸಂಪೂರ್ಣ ನೆಲಸಮವಾಗಿದ್ದು, ನೆರೆ ಬಂದು ಹೋದ ಮೇಲೆ ಅಲ್ಲಿನ ಚಿತ್ರಣ ನರಕ ಸದೃಶವಾಗಿದೆ. ಕಳೆದ 2 ವರ್ಷದ ಹಿಂದೆ ಬಂದ ಮಹಾಮಳೆ ಭೀಕರ ಪ್ರವಾಹಕ್ಕೆ ಹೇಳ ಹೆಸರಿಲ್ಲದಂತೆ ಕೊಚ್ಚಿ ಹೋಗಿದ್ದ ಕದ್ರಾ ಗ್ರಾಮ ಇದೀಗ ಅಂತಹದೇ ಮತ್ತೊಂದು ನರಕರೂಪದ ಪ್ರವಾಹಕ್ಕೆ ಸಿಲುಕಿ ಮತ್ತೆ ನರಕ ಯಾತನೆ ಅನುಭವಿಸುವ ಪರಿಸ್ಥಿತಿ ಬಂದೊದಗಿದೆ. ಕಳೆದ 2019ರ ಪ್ರವಾಹದ ಸಂದರ್ಭದಲ್ಲಿ ಕಾಳಿ ನದಿ ಪಾತ್ರದಲ್ಲಿನ ಗ್ರಾಮಸ್ಥರ ಮನೆ, ಅಂಗಡಿ ಮುಂಗಟ್ಟು ಸೇರಿದಂತೆ ಸಾಕಷ್ಟು ಆಸ್ತಿಪಾಸ್ತಿ ಹಾನಿ ಉಂಟಾಗಿತ್ತು. ಅಲ್ಲದೆ ಅಗತ್ಯ ದಾಖಲೆ ಪತ್ರಗಳು ಸಹ ನೀರಿನಲ್ಲಿ ಕೊಚ್ಚಿ ಹೋಗಿತ್ತು. ಹೀಗಾಗಿ ಮತ್ತೆ ಪಡಿತರ ಚೀಟಿ, Aadhaar card, bank passbook, gas book ಸೇರಿದಂತೆ ಮತ್ತೆ ಸಿದ್ಧಪಡಿಸಿಕೊಳ್ಳಲು ವರ್ಷಗಳೇ ಗತಿಸಿದ್ದವು. ಇದೀಗ ಸ್ಥಳೀಯರೇ ಹೇಳುವಂತೆ ಎಂದೂ ಕಂಡರಿಯದ ಭೀಕರ ಪ್ರವಾಹ ಈ ಬಾರಿ ಉಂಟಾಗಿದೆ. ಕದ್ರಾ ಜಲಾಶಯದಿಂದ 2000 ಕ್ಯೂಸೆಕ್ಸ್ ನೀರು ಹೊರಬಿಟ್ಟ ಹಿನ್ನೆಲೆಯಲ್ಲಿ ಇಡೀ ಕದ್ರಾ ಗ್ರಾಮವೇ ಮುಳುಗಿ ಹೋಗಿತ್ತು. ಕಳೆದ ಪ್ರವಾಹದಲ್ಲಿ ನೆಲಕ್ಕುರುಳಿದ್ದ ಮನೆಗಳನ್ನ ಮತ್ತೆ ನಿರ್ಮಾಣ ಮಾಡಿ ಇನ್ನೇನು ಮೇಲ್ಛಾವಣಿ ಹಾಕಬೇಕು ಎನ್ನುವಷ್ಟರಲ್ಲಿ ಕಾಳಿ ಮುನಿಸಿಗೆ ನಿರ್ಮಾಣ ಹಂತದ ಮನೆಗಳು ಹಾಗೂ ವಾಸವಿದ್ದ ಮನೆಗಳು, ಅಂಗಡಿ ಮುಂಗಟ್ಟುಗಳು ಧರಶಾಹಿಯಾಗಿವೆ. ಮನೆಯಲ್ಲಿ ಸಂಗ್ರಹಿಸಿಟ್ಟ ಅಕ್ಕಿ ಬೇಳೆ ಕಾಳುಗಳು ಪ್ರವಾಹದ ನೀರಿಗೆ ಕೊಚ್ಚಿ ಹೋಗಿದ್ದು, ಟಿವಿ, ಫ್ರಿಡ್ಜ್ ಮತ್ತು ಎಲೆಕ್ಟ್ರಾನಿಕ್ ಹಾಗೂ ಎಲೆಕ್ಟ್ರಿಕಲ್ ವಸ್ತುಗಳು ಹಾನಿಗೊಳಗಾಗಿವೆ. ನೆನೆದು ನೀರಿನ ರಾಡಿ ತುಂಬಿಕೊಂಡಿರುವ ಬಟ್ಟೆ ಬರೆಗಳು ಬಳಕೆಗೆ ಬಾರದಂತಾಗಿದೆ. ಆಧಾರ್ ಕಾರ್ಡ್, ಪಡಿತರ ಚೀಟಿ, ಚುನಾವಣಾ ಗುರುತಿನ ಚೀಟಿ, ಪಾಸ್ಬುಕ್ ಸೇರಿದಂತೆ ಎಲ್ಲವೂ ಮತ್ತೆ ನೀರಿನಲ್ಲಿ ಸೇರಿ ಹೋಗಿದೆ. ಬದುಕು ಕಂಡುಕೊಳ್ಳಲು ಮತ್ತೆ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ಬಂದೊದಗಿದ್ದು, ಪ್ರವಾಹದಿಂದ ತಲ್ಲಣಗೊಂಡಿರುವ ಈ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಇನ್ನು ಕದ್ರಾ ಜಲಾಶಯದಿಂದ ಕಾಳಿ ನದಿಗೆ ನೀರು ಬಿಡುವ ಪೂರ್ವದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರನ್ನೊಳಗೊಂಡ ಸಮಿತಿಯ ಸಭೆ ನಡೆಸಲಾಗ್ತಿತ್ತು. ಆದರೆ ಈ ಬಾರಿ ಯಾವುದೇ ಸಭೆ ನಡೆಸದೆ ಏಕಾಏಕಿ ನಿರ್ಧಾರ ಕೈಗೊಳ್ಳಲಾಗಿದೆ. ಇಷ್ಟೆಲ್ಲ ಅವಾಂತರಕ್ಕೆ ಎನ್ಪಿಸಿಎಲ್ ನೇರ ಹೊಣೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಕಳೆದ 2 ದಿವಸಗಳ ಹಿಂದ್ಗಡೆ ಕದ್ರಾ ಕಾಳಿ ನದಿಯಿಂದ ಏನು ಡ್ಯಾಮಿನಿಂದ ನೀರು ಬಿಟ್ಟಿದ್ರು. ಕದ್ರಾದ ಪೂರ ಗ್ರಾಮ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅದರಲ್ಲಿ ಸುಮಾರಷ್ಟು ಮನೆಗಳು ಕುಸಿದು ಎಲ್ಲರೂ ಬಟ್ಟೆಗಳನ್ನು ಬರಿಗಳನ್ನು ಏನು ತಗೊಳ್ಳದೆ ಈ ಊರು ಬಿಟ್ಟು ಗಂಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿದ್ದಾರೆ. ಈ ಡ್ಯಾಮಿನಿಂದ ನೀರು ಬಿಡಬೇಕಾದ್ರೆ ಮುಂಚಿತವಾಗಿ ಆಗ ಒಂದು 2 ಸೆಕೆಂಡ್ 1 ಸೆಕೆಂಡ್ ಅಲ್ಲ ಅರ್ಧ ದಿವಸ ಮುಂದ್ಗಡೆ ಬಂದು ಹೇಳೋಗೆ ಯಾವುದು ಗಾಡಿ ವ್ಯವಸ್ಥೆಗಳು ಇರೋದಿಲ್ಲ, ಏನು ಇರೋದಿಲ್ಲ.
ಪಾಪ ತಮ್ಮ ತಮ್ಮ ಸಾಮಗ್ರಿಗಳನ್ನೆಲ್ಲ ಬಿಟ್ಟು ಎಲ್ಲ ಇಲ್ಲಿಂದ ಗಂಜಿ ಕೇಂದ್ರಕ್ಕೆ ಹೋಗಿದ್ದಾರೆ. ಸುಮಾರಷ್ಟು 2019ರಲ್ಲಿ ಬಂದಾಗಲೂ ಕೂಡ ಪರಿಹಾರಗಳನ್ನು ಏನು ಇನ್ನೂವರೆಗೂ ಕೊಡಲಿಲ್ಲ. ಈ ಸಲನೂ ಕೂಡ ಏನು ಇನ್ನೂವರೆಗೂ ಯಾರು ಜಿಲ್ಲಾಡಳಿತವಾಗಲಿ ಯಾವುದೇ ಅಧಿಕಾರಿಗಳಾಗಲಿ ಇನ್ನೂ ಬಂದಿಲ್ಲ. ಏನಾಯ್ತಂತ ಇನ್ನೂವರೆಗೂ ಕೇಳಿಲ್ಲ. ಗಂಜಿ ಕೇಂದ್ರದಲ್ಲಿ ಎಲ್ಲರನ್ನು ಶಿಫ್ಟ್ ಮಾಡಿ ಇಟ್ಟಿದ್ದಾರೆ. ಯಾವುದು ಜನಪ್ರತಿನಿಧಿಗಳು ಕೂಡ ಇನ್ನೂವರೆಗೂ ಇಲ್ಲಿ ಯಾವುದು ಏನಾಗಿದೆ ಅಂತೇಳಿ ಇನ್ನೂ ಕೂಡ ಬಂದು ವಿಸಿಟ್ ಮಾಡಿಲ್ಲ. ಆದಷ್ಟು ಬೇಗ ಜಿಲ್ಲಾಡಳಿತ ಬಂದು ಇಲ್ಲಿನ ಜನರ ಪರಿಸ್ಥಿತಿಯನ್ನು ಅರಿತು ಅವರಿಗೆ ಏನು ಪರಿಹಾರ ಕೊಡಬೇಕು, ಹೆಚ್ಚಿನ ಪರಿಹಾರ. ಹೋದ ಸಲ 10,000 ರೂಪಾಯಿ ಕೊಟ್ಟು ಕೈ ಬಿಟ್ಟಿದ್ದಾರೆ. 10,000 ರೂಪಾಯಿದಲ್ಲಿ ಏನೂ ಆಗಿಲ್ಲ. ಅವ್ರ ಬಟ್ಟೆ, ಬರಿ, ಪಾತ್ರೆ ಗೀತ್ರೆ ಎಲ್ಲ ಬಿಟ್ಟು ದಿನಗೂಲಿ ನೌಕರರು ಜಾಸ್ತಿ ಇದ್ದಾರೆ. ಅರಣ್ಯ ಅತಿಕ್ರಮಣ ಭೂಮಿ ಇದೆ ಅಂತೇಳಿ ಅವ್ರಿಗೂ ಕೂಡ ಪರಿಹಾರ ಕೊಟ್ಟಿಲ್ಲ. ಈ ಸಲ ಅಂತೂ ಕದ್ರಾ ಗ್ರಾಮದಲ್ಲಿ ಒಂದು 80% ಮುಳುಗಡೆ ಆಗಿದೆ, 80% ಮನೆಗಳು ಜಲಾವೃತವಾಗಿದ್ದಾವೆ. ಅವರಿಗೆ ಏನಾದ್ರು ಪರಿಹಾರಗಳನ್ನು ಘೋಷಿಸಿ ಆದಷ್ಟು ಬೇಗ ಜನಪ್ರತಿನಿಧಿಗಳು ಅಧಿಕಾರಿಗಳು ಬಂದು ಆದಷ್ಟು ಬೇಗ ಸರ್ವೆಗಳನ್ನು ಮಾಡಿ ಅವರಿಗೆ ಜನಪ್ರತಿನಿಧಿಗಳು ಸಹಜ ಸ್ಥಿತಿಗೆ ತರಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ಇನ್ನು ಕದ್ರಾದ ಕಾಳಿ ನದಿ ಪಾತ್ರದಲ್ಲಿ ನೂರಾರು ಮನೆಗಳಿವೆ. ಇವುಗಳಲ್ಲಿ ಕೆಲವಷ್ಟು ಜನ ಅತಿಕ್ರಮಣದಾರರಾಗಿದ್ದು ಆಡಳಿತ ವರ್ಗಕ್ಕೆ ಇವರು ಶಾಪವಾಗಿ ಪರಿಣಮಿಸಿದ್ದಾರೆ. ಕಳೆದ ಪ್ರವಾಹ ಸಂದರ್ಭದಲ್ಲಿ ಮನೆಮಠ ಕಳೆದುಕೊಂಡು ಕಾಳಿ ಪ್ರವಾಹಕ್ಕೆ ಸಿಲುಕಿ ತತ್ತರಗೊಂಡಿದ್ರು. ಇನ್ನು ಪುಡಿಗಾಸು ಪರಿಹಾರ ಇವರ ಕೈ ಸೇರಿಲ್ಲ. ಮನೆ ಸೂರು ಕಳೆದುಕೊಂಡು ಕಾಳಜಿ ಕೇಂದ್ರಕ್ಕೆ ಮತ್ತೆ ವಾಪಸ್ಸಾದಾಗ ಸೂರಿಲ್ಲದೆ ಸಂಕಷ್ಟ ಅನುಭವಿಸುವಂತಾಗಿತ್ತು. ಈ ವೇಳೆ ಪರಿಹಾರಕ್ಕೆ ಒತ್ತಾಯ ಕೇಳಿ ಬಂದಾಗ ಮೊದಲಿಗೆ 1 ಲಕ್ಷ ಪರಿಹಾರ ನೀಡುತ್ತೇವೆ, ಅದಕ್ಕಾಗಿ ಬಾಂಡ್ ನೀಡಬೇಕು ಹಾಗೂ ತುರ್ತಾಗಿ ಮನೆ ದುರಸ್ತಿ ಮಾಡಿಕೊಳ್ಳಿ, ಬಳಿಕ ಪರ್ಯಾಯ ಸ್ಥಳದಲ್ಲಿ ಪುನರ್ವಸತಿ ಕಲ್ಪಿಸಲಾಗುವುದೆಂದು ಜಿಲ್ಲಾಡಳಿತ ಭರವಸೆ ನೀಡಿತ್ತು. ಅದರಂತೆ ಪ್ರವಾಹಕ್ಕೆ ಅಗತ್ಯ ದಾಖಲೆ ಪತ್ರಗಳು ಹಾನಿಗೊಳಗಾಗಿದ್ದರೂ ಮತ್ತೆ ಸಿದ್ಧಪಡಿಸಿಕೊಂಡು ಬಾಂಡ್ ಮಾಡಿ ನೀಡಲಾಗಿತ್ತು. ಆದರೆ ಇನ್ನುವರೆಗೂ 1 ಲಕ್ಷ ರೂಪಾಯಿ ಪರಿಹಾರನೂ ಇಲ್ಲ, ಪುನರ್ವಸತಿಯೂ ಇಲ್ಲವಾಗಿದೆ. ತಮ್ಮ ಖರ್ಚಿನಲ್ಲೇ ಮನೆ ನಿರ್ಮಿಸಿಕೊಂಡ್ರೆ ಇನ್ನಷ್ಟು ಜನ ತಾತ್ಕಾಲಿಕವಾಗಿ ಮನೆ ದುರಸ್ತಿ ಮಾಡಿಕೊಂಡಿದ್ರು. ಆದ್ರೆ ಈ ಬಾರಿಯ ಮಹಾಪ್ರವಾಹಕ್ಕೆ ಈ ಮನೆಗಳೆಲ್ಲ ಮತ್ತೆ ಕೊಚ್ಚಿ ಹೋಗಿದ್ದು, ಇದರಿಂದಾಗಿ ಇಲ್ಲಿಯ ಜನ ಮತ್ತೆ ಪರಿತಪಿಸುವಂತಾಗಿದೆ. ಹೀಗಾಗಿ ಜಿಲ್ಲಾಡಳಿತ ತಾರತಮ್ಯ ನಡೆಸದೆ ಅಗತ್ಯ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದಾರೆ.
2019ರಲ್ಲಿ ಇದೇ ಥರ ಇದು KPC ಅವರು ನೀರು ಬಿಟ್ಟಿದ್ದು. ಅವಾಗ KPCಯಲ್ಲಿ ನೀರು ಬಿಟ್ಟಿದ್ದಾಗ ಅವ್ರು ಏನು ಮಾಡ್ತಿದ್ರು, ನಮಗೆ ಒಂದು ನಾವು ಅವರಿಗೆ ಸಭೆಯನ್ನು ಕರೆಸ್ತಾ ಇದ್ರಿ. ಸಭೆಯಲ್ಲಿ ಅವ್ರು ನಿರ್ಣಯ ತಗೊಳ್ತಿದ್ರು, ನಾವು ವೆಹಿಕಲ್ ಕೊಡ್ತೇವೆ ಹಾಗೆ ಹೀಗೆ ಅಂತ ಎಲ್ಲ ಹೇಳ್ತಾ ಇದ್ರು. ಈ ಸಲ ಅವರು ಸಭೆಯನ್ನು ತಗೊಳ್ಳಿಲ್ಲ. ಹಾಗೂ ಮತ್ತೆ ನಮ್ಮ ಇದರಲ್ಲಿ ನಮ್ಮ ಮೈಕ್ ಅಲೌನ್ಸ್ ಮಾಡ್ತಿದ್ರು. ಈ ಸಲ ಅವರು 5 ನಿಮಿಷ ಇರಬೇಕಾದ್ರೆ ಮೈಕ್ ಅಲೌನ್ಸ್ ಮಾಡಿದ್ದಾರೆ. ಆ ಕಾರಣಕ್ಕೆ ನಮ್ಮ ಜನರಿಗೆ ಹೋಗ್ಲಿಕ್ಕೆ ದಾರಿ ಇಲ್ಲ ಆಗಿದ್ದಂದ ಆ ಕಾಡಿಂದ ಓಡೋಗ್ಬೇಕಾಯ್ತು. ಆ ಕಾಡಿಂದ ಹುಟ್ಟಿದ ಬಟ್ಟೆ ಮೇಲೆ ಇನ್ನೂ ತನಕ ಇದ್ದಾರೆ ಅವರು. ಅವರಿಗೆ ಜಿಲ್ಲಾ ಆಡಳಿತವರು 100 ಚಾಪೆಯನ್ನು ಕೊಟ್ಟಿದ್ದಾರೆ. ಆ 100 ಚಾಪೆ 1400 ಜನ ಈಗ ನಮ್ಮ ಗಂಜಿ ಕೇಂದ್ರದಲ್ಲಿ ಇದ್ದಾರೆ. ಆ ಗಂಜಿ ಕೇಂದ್ರದಲ್ಲಿ 100 ಚಾಪೆಯನ್ನು ಯಾರಿಗೆ ಕೊಡುದು ನಾವು? ಈಗ ನೋಡಿ, ಅವ್ರಿಗೆ ಹಾಕ್ಲಿಕ್ಕೆ ಬಟ್ಟೆ ಇಲ್ಲ, ಏನಿಲ್ಲ. ನಾವ್ ಏನ್ ಮಾಡಿ ಗಂಜಿ ಕೇಂದ್ರದಲ್ಲಿ ನಮ್ದು ಏನಿದೆ ಅಂದ್ರೆ, ಯಾರ್ಯಾರು ಮನೆಯಿಂದ ಸ್ವಲ್ಪ ಸ್ವಲ್ಪ ಸಾಮಾನು ತಂದು ಅವರನ್ನು ಗಂಜಿ ಕೇಂದ್ರದಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದನ್ನು ಗ್ಯಾಸ್ ಸಿಲಿಂಡರ್ ಆಗಲಿ, ಅಕ್ಕಿ ವ್ಯವಸ್ಥೆ ಆಗಲಿ, ತರಕಾರಿ ವ್ಯವಸ್ಥೆ, ಸಣ್ಣ ಸಣ್ಣ ಅಂಗಡಿಯಲ್ಲಿ ಹೋಗಿ ಅವ್ರದ್ದು ಏನೇನಿದೆ ಅಂಗಡಿ ಸಾಮಾನೆಲ್ಲ ತಂದೆ ಅವ್ರಿಗೆ ಗಂಜಿ ವ್ಯವಸ್ಥೆ 3 ದಿನ ಆಯ್ತು ಅವರಿಗೆ ಗಂಜಿ ಕೇಂದ್ರದಲ್ಲಿ ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನಿನ್ನೆ ಇವತ್ತು ನಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ತನಕ ಅವರು ಯಾವುದೇ ಚಾಪೆ ಆಗಲಿ ಬಟ್ಟೆ ಆಗಲಿ ಇನ್ನೂ ತನಕ ಕೊಡ್ಲಿಲ್ಲ. ಬಟ್ಟೆ ಹಾಗೂ ಚಾಪೆಯನ್ನು ಸ್ವಲ್ಪ ಕೊಟ್ಟಿದ್ರೆ ಅವರಿಗೆ ಇವತ್ತು ನಾವು ಏನಾದರೂ ಮಾಡಿ ಸಂಜೆ ಹೊತ್ತೆಲ್ಲ ಏನಾದರೂ ಕೊಡ್ಲಿಕ್ಕೆ ಆಗ್ತಿತ್ತು. ಹಸಿ ಬಟ್ಟೆ ಎಲ್ಲ 4 ದಿನ ಇರ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಜ್ವರ ಬಿರ ಏನಾದರೂ ಬಂದ್ರೆ ಜಿಲ್ಲಾಡಳಿತ ಹಾಗೂ ಅಧಿಕಾರಿಗಳು ಅದಕ್ಕೆ ಕಾರಣ ಅಂತ 2019ರಲ್ಲಿ ಫ್ಲಡ್ ಬಂದಾಗ ಅತಿಕ್ರಮಣದವರಿಗೆ ಬಾಂಡ್ ಮಾಡ್ಲಿಕ್ಕೆ ಹೇಳಿದ್ರು. ಆ ಬಾಂಡಿಗೆ 1 ಲಕ್ಷ ಕೊಡ್ತಾ ಅಂತ ಹೇಳಿದ್ರು. ಸರ್, ಅದನ್ನು 1 ಲಕ್ಷ ಬೇಡ, ಇಲ್ಲಿಂದ ಶಿಫ್ಟ್ ಮಾಡಿ ಬೇರೆ ಜಾಗದಲ್ಲಿ ತಕೊಂಡು ಹೋಗಿ ಅವರಿಗೆ ಪಂಚಾಯತಿ ಜಮೀನಿದೆ, ಜಿಲ್ಲಾ ಪಂಚಾಯತ್ ಜಮೀನಿದೆ, ಆ ಜಾಗದಲ್ಲಿ ಶಿಫ್ಟ್ ಮಾಡಿದ್ರು ಸಹ ಅವರಿಗೆ ಇರ್ಲಿಕ್ಕೆ ಜಾಗ ಇದೆ, ಅಲ್ಲಿ ನೀರು ತುಂಬುವುದಿಲ್ಲ ಅಂತ ನನ್ಗೂ ಗೊತ್ತಿದೆ. ನಾವು ನೋಡಿದ RTC ಇದೆ. ನಮ್ಮ ಜಿಲ್ಲಾ ಆಡಳಿತವರು ಬಂದು ಇಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಹಾಗೂ ನಮ್ಮ ಸರ್ವೆಯನ್ನು ಬೇಗ ಮಾಡಿಕೊಡ್ಬೇಕು.
ಒಟ್ಟಿನಲ್ಲಿ ನೆರೆ ಪ್ರವಾಹದಿಂದ ಕದ್ರಾ ಗ್ರಾಮದ ಜನರ ಬದುಕು ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದ್ದು, ಜಿಲ್ಲಾಡಳಿತ ನೆರವಾಗುವ ಮೂಲಕ ಮಾನವೀಯ ನೆಲೆಗೆ ಸಾಕ್ಷಿಯಾಗಬೇಕಾಗಿದೆ.